ಅಷ್ಟಕ್ಕೂ ಹೋಗಿ ಬಂದು ಹೋಗಿ ಬಂದು ಈ ಕಾಂಗ್ರೆಸ್ನವರಿಗೆ RSS ಮೇಲೆ ಕಣ್ಣು ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಅದಕ್ಕೆ ಬಹಳ ಬಲವಾದಂತಹ ಕಾರಣಗಳಿದೆ. ಮುಖ್ಯವಾಗಿ ಮತ್ತು ಸರಳವಾಗಿ ತಿಳ್ಕೊಂಡ್ಬಿಡಿ, ರಾಜಕೀಯ ಕಾರಣ. ರಾಜಕೀಯ ಕಾರಣವೇ RSS ಮೇಲೆ ಕಾಂಗ್ರೆಸ್ ಈ ರೀತಿ ಕೆಂಗಣ್ಣು ಬೀರೋದಕ್ಕೆ ಕಾರಣ. ಏನ್ ಮಾಡ್ತಾ ಇದೆ ಹಾಗಿದ್ರೆ RSS? ರಾಜಕೀಯವಾಗಿ ಕಾಂಗ್ರೆಸ್ಗೆ RSS target ಯಾಕೆ ಆಗ್ಬೇಕು? ಇವೆಲ್ಲವೂ ನಿಮ್ಮನ್ನ ಕಾಡುತ್ತಲ್ವಾ? ನೋಡ್ತಾ ಹೋಗಿ. ಬಿಜೆಪಿ ಪಕ್ಷದ ತಾಯಿ ಬೇರು RSSನ ಸಂಘಟನೆ. ಕಾರಣ, RSSನ ಕಾರ್ಯಕರ್ತರಾಗಿದ್ದಂಥವರೇ ಈಗ ಬಿಜೆಪಿಯಲ್ಲಿ ಉನ್ನತ ಉನ್ನತ ಸ್ಥಾನದಲ್ಲಿದ್ದಾರೆ. ಇವರೆಲ್ಲರ ಮೂಲ RSS. ಅವರೇ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಹೌಸಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ, ನಾನು ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ ಅಂತ ಹೇಳಿ ಪ್ರಧಾನಿ ಮೋದಿಯವರಾದಿಯಾಗಿ ಹೇಳ್ಕೊಂಡಿದ್ದಾರೆ. ಪ್ರಧಾನಿ ಮೋದಿಯವರು, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಪ್ರಹ್ಲಾದ್ ಜೋಶಿ ಅವರು, ಒಬ್ಬರ ಇಬ್ಬರ ಎಲ್ಲರೂ ಕೂಡ RSSನ ಸದಸ್ಯರು. ಅದನ್ನ ಅವರೇ ಹೌಸಲ್ಲಿ ಹೇಳ್ಕೊಂಡಿದ್ದಾರೆ. ಬಿಜೆಪಿಯ ಪ್ರತಿ ರಾಜಕೀಯ ನಡೆ ಹಿಂದೆ RSS ಇದ್ದೇ ಇದೆ. RSS ಇಲ್ಲದೆ ಬಿಜೆಪಿ ಯಾವ ರಾಜಕೀಯ ನಡೆಯನ್ನು ಮುಂದೆ ಸಾಗಿಸೋದಿಲ್ಲ. ಇದರಲ್ಲಿ RSSನ ಕೈವಾಡ ಇಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ. RSS ಪ್ರಮುಖರ ನಿರ್ಧಾರದಿಂದ ಬಿಜೆಪಿಯ ರಾಜಕೀಯ ನಿರ್ಧಾರಗಳು ಬಹಿರಂಗ ಆಗುತ್ತೆ. ಬಿಜೆಪಿಯ ವರ್ಚಸ್ಸು ವೃದ್ಧಿಯ ಹಿಂದೆಯೂ ಕೂಡ RSSನ ಪ್ರಭಾವ ಇದ್ದೇ ಇದೆ. ಇವರಿಗೆಲ್ಲ ಬಿಜೆಪಿಯ ನಾಯಕರಿಗೆ RSSನ ಛಾಯೆ, ಆ ಛಾಯೆಯ ಯಶಸ್ಸು ರಾಜಕೀಯದಲ್ಲಿ ಯಶಸ್ಸು. ಹೀಗಾಗಿ RSSನ ಪ್ರಭಾವ ಇಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ. ವಿಧಾನಸಭೆ ಚುನಾವಣೆಗಳಲ್ಲೂ ಕೂಡ RSS ರಣತಂತ್ರವನ್ನ ರೂಪಿಸುತ್ತೆ. ಯಾವ ರೀತಿ ಸಂಘಟನೆಯನ್ನ ಮಾಡಬೇಕು, ಕಾರ್ಯಕರ್ತರನ್ನ ಬಳಸ್ಕೊಳ್ಳೋದು ಹೇಗೆ, ಸ್ವಯಂ ಸೇವಕ ಸಂಘದಲ್ಲಿ ಕಾರ್ಯಕರ್ತರಾಗಿ ಕೆಲಸ ಮಾಡುವಂತವರು ಬಿಜೆಪಿ ಪಕ್ಷಕ್ಕಾಗಿ ದುಡಿತಾರೆ ಹಲವರು. ಬಿಜೆಪಿಯ ಗೆಲುವಿಗೆ ಕಾರ್ಯತಂತ್ರವನ್ನ ರೂಪಿಸುತ್ತೆ ಈ RSS. ಗುಪ್ತ ಸಣ್ಣ ಸಣ್ಣ ಸಭೆಗಳನ್ನ ನಡೆಸಿ ಬಿಜೆಪಿಗೆ ಬಲ ತುಂಬುವನ್ನ ಕೆಲಸ RSS ಮಾಡುತ್ತೆ. ಪ್ರತಿ ನಡೆಯಲ್ಲಿಯೂ ಕೂಡ RSS ಇರುತ್ತೆ. ಬಿಜೆಪಿ ನಾಯಕರು ಕೂಡ ಸಂಘಕ್ಕೆ ವಿಧೇಯರಾಗಿ ನಡ್ಕೊಳ್ತಾರೆ. ಸಂಘದ ಅಣತಿಯಂತೆ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಅವರು ಓಪನ್ ಆಗಿ ಹೇಳ್ತಾರೆ, ನಾನು ಏನ್ ಮುಚ್ಚುಮರೆ ಇಲ್ಲ. ಹೌದು, ನಾವು ಸ್ವಯಂ ಸೇವಕರು, ರಾಷ್ಟ್ರದ ಹಿತಕ್ಕಾಗಿ ಸಂಘ ಇದೆ, ಸಂಘ ರಾಷ್ಟ್ರದ ಹಿತವನ್ನ ಬಯಸುತ್ತೆ, ಆ ಸಂಘದ ನಿರ್ಧಾರಗಳಲ್ಲಿ ರಾಷ್ಟ್ರದ ಹಿತ ಇರುತ್ತೆ, ರಾಜ್ಯದ ಹಿತ ಇರುತ್ತೆ. ಹಿಂಗಾಗಿ ನಾವು ಸಂಘದ ಮಾತನ್ನ ಕೇಳ್ತೀವಿ. ಮತ್ತೊಬ್ಬರ ಮನೆ ಹಾಳು ಮಾಡುವಂತಹ ನಿರ್ಧಾರವನ್ನ RSS ಮಾಡಲ್ಲ. ಮತ್ತೊಬ್ಬರ ಮನೆಗೆ ಬೆಂಕಿ ಇಡಬೇಕು ಅಂತ RSS ಹೇಳಲ್ಲ.
ಮತ್ತೊಬ್ಬರ ಹೊಟ್ಟೆ ಮೇಲೆ ಹೊಡಿಬೇಕು ಅಂತ RSS ಹೇಳಲ್ಲ. ಹಿಂಗಾಗಿ ಆ RSSನ ಮಾತನ್ನ ನಾವು ಕೇಳ್ತೀವಿ, ತಪ್ಪೇನಿದೆ ಅಂತ ಬಿಜೆಪಿ ಅವ್ರು ಹೇಳ್ತಾರೆ. ಇನ್ನ ಬಹಳ ಮುಖ್ಯವಾಗಿ ವೀಕ್ಷಕರೇ, ಮಹಾರಾಷ್ಟ್ರ, ದೆಹಲಿ, ಹರಿಯಾಣದಲ್ಲೂ ಕೂಡ ಗುಪ್ತ ಸಭೆಗಳನ್ನ ಮಾಡ್ತು. ಈ ಹಿಂದಿನ ಚುನಾವಣೆಯ ಫಲಿತಾಂಶವನ್ನ ನೀವು ಗಮನಿಸಿದ್ದೀರಿ. ಕೇವಲ ಈ ರಾಜ್ಯಗಳು ಮಾತ್ರ ಅಲ್ಲ, ಎಲ್ಲೆಲ್ಲಿ ಚುನಾವಣೆ ಬರುತ್ತೋ ಅಲ್ಲಲ್ಲಿ RSS ಕೆಲಸ ಮಾಡುತ್ತೆ. ಬಿಜೆಪಿಯ ಯಶಸ್ಸಿನ ಹಿಂದೆ RSSನ ದೊಡ್ಡ ರಣತಂತ್ರಗಳು ಕಾರಣ ಆಗುತ್ತೆ. RSSನ ರಹಸ್ಯ ಸಭೆಗಳಿಂದಲೇ ಕಾಂಗ್ರೆಸ್ಗೆ ಮೇಲಿಂದ ಮೇಲೆ ಸೋಲು, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಕಾಂಗ್ರೆಸ್ ಎಷ್ಟೇ ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನ ಮಾಡೋದಕ್ಕೆ ಹೋದರೂ ಕೂಡ ಯಾವುದೇ ಕಾರಣಕ್ಕೂ RSSನ ಕಾರ್ಯತಂತ್ರಗಳ ಮುಂದೆ ಅದು ಮಂಡಿಯೂರುವಂತಹ ಹಲವು ಪ್ರಸಂಗಗಳು ನಡೆದಿದೆ. ಯಾವ ರಾಜ್ಯದಲ್ಲಿ ಇದೇ ಕಾಂಗ್ರೆಸ್ RSSನ ವಿರುದ್ಧ ಮಾತಾಡಿದೆಯೋ ಅಲ್ಲಿನ ಜನ ಇವರಿಗೆ ಪಾಠ ಕಲಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಫ್ಯಾಕ್ಟ್, ಈಗ ಇಡೀ ದೇಶದಲ್ಲಿ ಕಾಂಗ್ರೆಸ್ ಎಷ್ಟು ರಾಜ್ಯದಲ್ಲಿ ಅಧಿಕಾರದಲ್ಲಿದೆಯಪ್ಪ? ಎಷ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ? ನೀವು ಸರ್ಚ್ ಮಾಡಿ, ಎಲ್ಲೆಲ್ಲಿ ಕಾಂಗ್ರೆಸ್ ಸೋತಿದೆಯಲ್ಲ ಅಲ್ಲಿ ಆ ರಾಜ್ಯದ ಕಾಂಗ್ರೆಸ್ನ ನಾಯಕರು RSS ಬಗ್ಗೆ ಏನ್ ಮಾತಾಡಿದ್ರು, ಯಾವ ರೀತಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರು ಅಂತ ಅದರ ಪರಿಣಾಮ ಚುನಾವಣೆಯ ಫಲಿತಾಂಶದ ಮೇಲೆ ಆಗಿದೆ. ಕರ್ನಾಟಕದಲ್ಲೂ RSS ಬಲಾಢ್ಯ ನೆಟ್ವರ್ಕ್ ಅನ್ನ ಹೊಂದಿದೆ. RSSಗೆ ಕಡಿವಾಣ ಹಾಕಿದ್ರೆ ಮಾತ್ರ ಕಾಂಗ್ರೆಸ್ಗೆ ಉಳಿಯಲ್ಲ. ಹಿಂಗಾಗಿ ಕಾಂಗ್ರೆಸ್ RSSನ ಬ್ಯಾನ್ ಮಾಡಬೇಕು, ಆ ಚಟುವಟಿಕೆಗಳ ಮೇಲೆ ನಿರ್ಬಂಧ ಹೇರಬೇಕು. ಅಂದಾಗ ಮಾತ್ರ ರಾಜಕೀಯವಾಗಿ ನಮ್ಮನ್ನ ಕಟ್ಟಿ ಹಾಕೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಮಗೆ ಈ ಅವಕಾಶ ಇದೆ, ಅಧಿಕಾರ ಇದೆ, ಅದನ್ನ ಮಾಡೋಣ ಅನ್ನುವಂತಹ ಲೆಕ್ಕಾಚಾರದಲ್ಲಿ Priyank Kharge ಇದಾರಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಮುಂದಿನ ವಿಧಾನಸಭೆ ಚುನಾವಣೆಯ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಹಿಂಗಾಗಿ RSSಗೆ ಅಂಕುಶ ಹಾಕೋದಕ್ಕೆ ಸರ್ಕಾರ ಮುಂದಾಗಿದೆ. ಆದರೆ ಇದು ಅವ್ರಿಗೆ ಯಶಸ್ಸನ್ನ ತಂದು ಕೊಡುತ್ತಾ ಅಥವಾ ರಿವರ್ಸ್ ಹೊಡೆಯುತ್ತಾ? ಇವೆಲ್ಲವೂ ಕೂಡ ಮುಖ್ಯವಾದ ಪ್ರಶ್ನೆಗಳಾಗಿದೆ. ನೋಡೋಣ ಕಾಂಗ್ರೆಸ್ ಮುಂದಿರುವಂತಹ ಸವಾಲುಗಳೇನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ಲಸ್ ಬಿಜೆಪಿಯ ನಾಯಕರು ಇವರಿಗೆ ಯಾವ ರೀತಿಯ ಟಕ್ಕರನ್ನ ಕೊಡ್ತಾರೆ ಅಂತ ಹೇಳಿ. ನೆಕ್ಸ್ಟ್, ಅಷ್ಟಕ್ಕೂ ಹೋಗಿ ಬಂದು ಹೋಗಿ ಬಂದು ಈ ಕಾಂಗ್ರೆಸ್ನವರಿಗೆ RSS ಮೇಲೆ ಕಣ್ಣು ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಅದಕ್ಕೆ ಬಹಳ ಬಲವಾದಂತಹ ಕಾರಣಗಳಿದೆ. ಮುಖ್ಯವಾಗಿ ಮತ್ತು ಸರಳವಾಗಿ ತಿಳ್ಕೊಂಡ್ಬಿಡಿ, ರಾಜಕೀಯ ಕಾರಣ. ರಾಜಕೀಯ ಕಾರಣವೇ RSS ಮೇಲೆ ಕಾಂಗ್ರೆಸ್ ಈ ರೀತಿ ಕೆಂಗಣ್ಣು ಬೀರೋದಕ್ಕೆ ಕಾರಣ. ಏನ್ ಮಾಡ್ತಾ ಇದೆ ಹಾಗಿದ್ರೆ RSS? ರಾಜಕೀಯವಾಗಿ ಕಾಂಗ್ರೆಸ್ಗೆ RSS target ಯಾಕೆ ಆಗ್ಬೇಕು? ಇವೆಲ್ಲವೂ ನಿಮ್ಮನ್ನ ಕಾಡುತ್ತಲ್ವಾ? ನೋಡ್ತಾ ಹೋಗಿ. ಬಿಜೆಪಿ ಪಕ್ಷದ ತಾಯಿ ಬೇರು RSSನ ಸಂಘಟನೆ. ಕಾರಣ, RSSನ ಕಾರ್ಯಕರ್ತರಾಗಿದ್ದಂಥವರೇ ಈಗ ಬಿಜೆಪಿಯಲ್ಲಿ ಉನ್ನತ ಉನ್ನತ ಸ್ಥಾನದಲ್ಲಿದ್ದಾರೆ. ಇವರೆಲ್ಲರ ಮೂಲ RSS. ಅವರೇ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಹೌಸಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ, ನಾನು ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ ಅಂತ ಹೇಳಿ ಪ್ರಧಾನಿ ಮೋದಿಯವರಾದಿಯಾಗಿ ಹೇಳ್ಕೊಂಡಿದ್ದಾರೆ. ಪ್ರಧಾನಿ ಮೋದಿಯವರು, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಪ್ರಹ್ಲಾದ್ ಜೋಶಿ ಅವರು, ಒಬ್ಬರ ಇಬ್ಬರ ಎಲ್ಲರೂ ಕೂಡ RSSನ ಸದಸ್ಯರು. ಅದನ್ನ ಅವರೇ ಹೌಸಲ್ಲಿ ಹೇಳ್ಕೊಂಡಿದ್ದಾರೆ. ಬಿಜೆಪಿಯ ಪ್ರತಿ ರಾಜಕೀಯ ನಡೆ ಹಿಂದೆ RSS ಇದ್ದೇ ಇದೆ. RSS ಇಲ್ಲದೆ ಬಿಜೆಪಿ ಯಾವ ರಾಜಕೀಯ ನಡೆಯನ್ನು ಮುಂದೆ ಸಾಗಿಸೋದಿಲ್ಲ. ಇದರಲ್ಲಿ RSSನ ಕೈವಾಡ ಇಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ. RSS ಪ್ರಮುಖರ ನಿರ್ಧಾರದಿಂದ ಬಿಜೆಪಿಯ ರಾಜಕೀಯ ನಿರ್ಧಾರಗಳು ಬಹಿರಂಗ ಆಗುತ್ತೆ. ಬಿಜೆಪಿಯ ವರ್ಚಸ್ಸು ವೃದ್ಧಿಯ ಹಿಂದೆಯೂ ಕೂಡ RSSನ ಪ್ರಭಾವ ಇದ್ದೇ ಇದೆ. ಇವರಿಗೆಲ್ಲ ಬಿಜೆಪಿಯ ನಾಯಕರಿಗೆ RSSನ ಛಾಯೆ, ಆ ಛಾಯೆಯ ಯಶಸ್ಸು ರಾಜಕೀಯದಲ್ಲಿ ಯಶಸ್ಸು. ಹೀಗಾಗಿ RSSನ ಪ್ರಭಾವ ಇಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ. ವಿಧಾನಸಭೆ ಚುನಾವಣೆಗಳಲ್ಲೂ ಕೂಡ RSS ರಣತಂತ್ರವನ್ನ ರೂಪಿಸುತ್ತೆ. ಯಾವ ರೀತಿ ಸಂಘಟನೆಯನ್ನ ಮಾಡಬೇಕು, ಕಾರ್ಯಕರ್ತರನ್ನ ಬಳಸ್ಕೊಳ್ಳೋದು ಹೇಗೆ, ಸ್ವಯಂ ಸೇವಕ ಸಂಘದಲ್ಲಿ ಕಾರ್ಯಕರ್ತರಾಗಿ ಕೆಲಸ ಮಾಡುವಂತವರು ಬಿಜೆಪಿ ಪಕ್ಷಕ್ಕಾಗಿ ದುಡಿತಾರೆ ಹಲವರು. ಬಿಜೆಪಿಯ ಗೆಲುವಿಗೆ ಕಾರ್ಯತಂತ್ರವನ್ನ ರೂಪಿಸುತ್ತೆ ಈ RSS. ಗುಪ್ತ ಸಣ್ಣ ಸಣ್ಣ ಸಭೆಗಳನ್ನ ನಡೆಸಿ ಬಿಜೆಪಿಗೆ ಬಲ ತುಂಬುವನ್ನ ಕೆಲಸ RSS ಮಾಡುತ್ತೆ. ಪ್ರತಿ ನಡೆಯಲ್ಲಿಯೂ ಕೂಡ RSS ಇರುತ್ತೆ. ಬಿಜೆಪಿ ನಾಯಕರು ಕೂಡ ಸಂಘಕ್ಕೆ ವಿಧೇಯರಾಗಿ ನಡ್ಕೊಳ್ತಾರೆ. ಸಂಘದ ಅಣತಿಯಂತೆ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಅವರು ಓಪನ್ ಆಗಿ ಹೇಳ್ತಾರೆ, ಇದನ್ನು ಏನ್ ಮುಚ್ಚುಮರೆ ಇಲ್ಲ. ಹೌದು, ನಾವು ಸ್ವಯಂ ಸೇವಕರು, ರಾಷ್ಟ್ರದ ಹಿತಕ್ಕಾಗಿ ಸಂಘ ಇದೆ, ಸಂಘ ರಾಷ್ಟ್ರದ ಹಿತವನ್ನ ಬಯಸುತ್ತೆ, ಆ ಸಂಘದ ನಿರ್ಧಾರಗಳಲ್ಲಿ ರಾಷ್ಟ್ರದ ಹಿತ ಇರುತ್ತೆ, ರಾಜ್ಯದ ಹಿತ ಇರುತ್ತೆ, ಹಿಂಗಾಗಿ ನಾವು ಸಂಘದ ಮಾತನ್ನ ಕೇಳ್ತೀವಿ. ಮತ್ತೊಬ್ಬರ ಮನೆ ಹಾಳು ಮಾಡುವಂತಹ ನಿರ್ಧಾರವನ್ನ RSS ಮಾಡಲ್ಲ. ಮತ್ತೊಬ್ಬರ ಮನೆಗೆ ಬೆಂಕಿ ಇಡಬೇಕು ಅಂತ RSS ಹೇಳಲ್ಲ. ಮತ್ತೊಬ್ಬರ ಹೊಟ್ಟೆ ಮೇಲೆ ಹೊಡಿಬೇಕು ಅಂತ RSS ಹೇಳಲ್ಲ. ಹಿಂಗಾಗಿ ಆ RSSನ ಮಾತನ್ನ ನಾವು ಕೇಳ್ತೀವಿ, ತಪ್ಪೇನಿದೆ ಅಂತ ಬಿಜೆಪಿ ಅವ್ರು ಹೇಳ್ತಾರೆ. ಇನ್ನ ಬಹಳ ಮುಖ್ಯವಾಗಿ ವೀಕ್ಷಕರೇ, ಮಹಾರಾಷ್ಟ್ರ, ದೆಹಲಿ, ಹರಿಯಾಣದಲ್ಲೂ ಕೂಡ ಗುಪ್ತ ಸಭೆಗಳನ್ನ ಮಾಡ್ತು. ಈ ಹಿಂದಿನ ಚುನಾವಣೆಯ ಫಲಿತಾಂಶವನ್ನ ನೀವು ಗಮನಿಸಿದ್ದೀರಿ. ಕೇವಲ ಈ ರಾಜ್ಯಗಳು ಮಾತ್ರ ಅಲ್ಲ, ಎಲ್ಲೆಲ್ಲಿ ಚುನಾವಣೆ ಬರುತ್ತೋ ಅಲ್ಲಲ್ಲಿ RSS ಕೆಲಸ ಮಾಡುತ್ತೆ. ಬಿಜೆಪಿಯ ಯಶಸ್ಸಿನ ಹಿಂದೆ RSSನ ದೊಡ್ಡ ರಣತಂತ್ರಗಳು ಕಾರಣ ಆಗುತ್ತೆ. RSSನ ರಹಸ್ಯ ಸಭೆಗಳಿಂದಲೇ ಕಾಂಗ್ರೆಸ್ಗೆ ಮೇಲಿಂದ ಮೇಲೆ ಸೋಲು, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಕಾಂಗ್ರೆಸ್ ಎಷ್ಟೇ ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನ ಮಾಡೋದಕ್ಕೆ ಹೋದರೂ ಕೂಡ ಯಾವುದೇ ಕಾರಣಕ್ಕೂ RSSನ ಕಾರ್ಯತಂತ್ರಗಳ ಮುಂದೆ ಅದು ಮಂಡಿಯೂರುವಂತಹ ಹಲವು ಪ್ರಸಂಗಗಳು ನಡೆದಿದೆ. ಯಾವ ರಾಜ್ಯದಲ್ಲಿ ಇದೇ ಕಾಂಗ್ರೆಸ್ RSSನ ವಿರುದ್ಧ ಮಾತಾಡಿದೆಯೋ ಅಲ್ಲಿನ ಜನ ಇವರಿಗೆ ಪಾಠ ಕಲಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಫ್ಯಾಕ್ಟ್, ಈಗ ಇಡೀ ದೇಶದಲ್ಲಿ ಕಾಂಗ್ರೆಸ್ ಎಷ್ಟು ರಾಜ್ಯದಲ್ಲಿ ಅಧಿಕಾರದಲ್ಲಿದೆಯಪ್ಪ? ಎಷ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ? ನೀವು ಸರ್ಚ್ ಮಾಡಿ, ಎಲ್ಲೆಲ್ಲಿ ಕಾಂಗ್ರೆಸ್ ಸೋತಿದೆಯಲ್ಲ ಅಲ್ಲಿ ಆ ರಾಜ್ಯದ ಕಾಂಗ್ರೆಸ್ನ ನಾಯಕರು RSS ಬಗ್ಗೆ ಏನ್ ಮಾತಾಡಿದ್ರು, ಯಾವ ರೀತಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರು ಅಂತ ಅದರ ಪರಿಣಾಮ ಚುನಾವಣೆಯ ಫಲಿತಾಂಶದ ಮೇಲೆ ಆಗಿದೆ. ಕರ್ನಾಟಕದಲ್ಲೂ RSS ಬಲಾಢ್ಯ ನೆಟ್ವರ್ಕ್ ಅನ್ನ ಹೊಂದಿದೆ. RSSಗೆ ಕಡಿವಾಣ ಹಾಕಿದ್ರೆ ಮಾತ್ರ ಕಾಂಗ್ರೆಸ್ಗೆ ಉಳಿಯಲ್ಲ. ಹಿಂಗಾಗಿ ಕಾಂಗ್ರೆಸ್ RSSನ ಬ್ಯಾನ್ ಮಾಡಬೇಕು, ಆ ಚಟುವಟಿಕೆಗಳ ಮೇಲೆ ನಿರ್ಬಂಧ ಹೇರಬೇಕು. ಅಂದಾಗ ಮಾತ್ರ ರಾಜಕೀಯವಾಗಿ ನಮ್ಮನ್ನ ಕಟ್ಟಿ ಹಾಕೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಮಗೆ ಈ ಅವಕಾಶ ಇದೆ, ಅಧಿಕಾರ ಇದೆ, ಅದನ್ನ ಮಾಡೋಣ ಅನ್ನುವಂತಹ ಲೆಕ್ಕಾಚಾರದಲ್ಲಿ Priyank Kharge ಇದಾರಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಮುಂದಿನ ವಿಧಾನಸಭೆ ಚುನಾವಣೆಯ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಹಿಂಗಾಗಿ RSSಗೆ ಅಂಕುಶ ಹಾಕೋದಕ್ಕೆ ಸರ್ಕಾರ ಮುಂದಾಗಿದೆ. ಆದರೆ ಇದು ಅವ್ರಿಗೆ ಯಶಸ್ಸನ್ನ ತಂದು ಕೊಡುತ್ತಾ ಅಥವಾ ರಿವರ್ಸ್ ಹೊಡೆಯುತ್ತಾ? ಇವೆಲ್ಲವೂ ಕೂಡ ಮುಖ್ಯವಾದ ಪ್ರಶ್ನೆಗಳಾಗಿದೆ. ನೋಡೋಣ ಕಾಂಗ್ರೆಸ್ ಮುಂದಿರುವಂತಹ ಸವಾಲುಗಳೇನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ಲಸ್ ಬಿಜೆಪಿಯ ನಾಯಕರು ಇವರಿಗೆ ಯಾವ ರೀತಿಯ ಟಕ್ಕರನ್ನ ಕೊಡ್ತಾರೆ ಅಂತ ಹೇಳಿ. ನೆಕ್ಸ್ಟ್.